ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಮ್ಮದು ಯಾವುದೇ ಒಂದು ಕೆಲಸ ಆಗಬೇಕಾದ್ರೆ ತಕ್ಷಣ ಆಗಬೇಕು ಅನ್ನೋದಾದರೆ ನಾವು ಯಾವ ರೀತಿಯಲ್ಲಿ ಒಂದು ಪರಿಹಾರವನ್ನು ಮಾಡ್ಕೋಬೇಕು. ನಾವು ಏನಾದರೂ ಒಂದು ಕೆಲಸಕ್ಕೆ ಹೊರಟು ಹೋಗ್ತಾ ಇರ್ತೀವಿ, ಅದು ಆಗಬೇಕು ನಮಗೆ, ಅದರಲ್ಲಿ ಜಯವನ್ನು ನಾವು ಕಾಣಬೇಕು ಅನ್ನೋದಿದ್ದರೆ ಯಾವ ಒಂದು ಉಪಾಯವನ್ನು ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಖಂಡಿತ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಇನ್ಫಾರ್ಮೇಟಿವ್ ವಿಡಿಯೋ ನೀವೇ ಫಸ್ಟು ನೋಡ್ಬೋದು. ಖಂಡಿತ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋಗಳು, ಉಪಯುಕ್ತವಾದಂತಹ ಒಂದು ವಿಡಿಯೋಗಳಿದೆ, ಹೋಗಿ ಚೆಕ್ ಮಾಡಿ. ನನ್ನ ಚಾನಲಲ್ಲಿ ಚೆಕ್ ಮಾಡಿದ್ರೆ ಒಳ್ಳೆ ಒಳ್ಳೆ ವಿಷಯಗಳು ಗೊತ್ತಾಗುತ್ತೆ. ಯಾವ ಒಂದು ಉಪಾಯಗಳನ್ನು ಮಾಡಿದ್ರೆ ಯಾವ ರೀತಿ ಒಂದು ಬದಲಾವಣೆ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಖಂಡಿತ ಮಾಹಿತಿ ಸಿಗುತ್ತೆ. ಹೋಗಿ ಒಂದು ಸಲ ಚೆಕ್ ಮಾಡಿ ಬನ್ನಿ. ನಮಗೆ ತಕ್ಷಣ ಒಂದು ಕೆಲಸ ಆಗಬೇಕು. ಇವಾಗ ಏನೋ ಒಂದು ಕೆಲಸಕ್ಕೆ ಹೋಗ್ತಾ ಇರ್ತೀವಿ, ಅದು ತಕ್ಷಣ ಆಗಬೇಕು. ಏನೋ ಒಂದು ವ್ಯವಹಾರಗಳಾಗಿರ್ಬೋದು ಅಥವಾ ಬಿಸ್ನೆಸ್ ಆಗಿರ್ಬೋದು ಅಥವಾ ಯಾವುದೋ ಒಂದು ಕೆಲಸಕ್ಕೆ ಹೋಗ್ತೀವಿ, ಒಂದು ಏನೋ ಒಂದು ವ್ಯಾಪಾರಕ್ಕೆ ಹೋಗ್ತೀವಿ, ಅದು ನಮಗೆ ಕೈಗೂಡ್ತಾ ಇರಲ್ಲ. ಹೋಗೋದು ವಾಪಸ್ ಬರೋದು ಅಡಚಣೆಗಳು ಸಾಕಷ್ಟಿರುತ್ತೆ. ಅದೆಲ್ಲನೂ ಕೂಡ ಒಟ್ಟಿಗೆ ಆಗಬೇಕು, ತಕ್ಷಣಕ್ಕೆ ಆಗಬೇಕು. ನಮಗೆ ಒಂದು ಕೆಲಸ ತಕ್ಷಣಕ್ಕೆ ಆಗಬೇಕು ಅಂತ ಹೇಳಿದ್ರೆ ಖಂಡಿತ ಈ ಒಂದು ಕೆಲಸವನ್ನು ಮಾಡಿ ನೋಡಿ, ಕಣ್ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಅಷ್ಟೇ ಒಂದು ಬೇಗನೆ ನಿಮಗೆ ಕೆಲಸ ಆಗತ್ತೆ ಅಂತಲೇ ಹೇಳ್ಬೋದು. ನೀವು ಹೊರಡೋಕ್ಕಿಂತ ಮುಂಚಿತವಾಗಿ ಒಂದು ಬೆಳ್ಳುಳ್ಳಿಯನ್ನು ನಿಮ್ಮ ಒಂದು ಜೇಬಲ್ಲಿ ಅಥವಾ ಪರ್ಸಲ್ಲಿ ತೊಗೊಂಡೋಗಿ, ಅದಕ್ಕಿಂತ ಮುಂಚೆ ನೀವು ಹೋಗ್ಬೇಕಾದ್ರೆ ನಿಮ್ಮ ಮನೆಯ ಹೊಸ ಅಂದರೆ ನೀವು ದಾಟ್ತಿದ್ದೀರಿ ಅಂತ ಹೇಳಿದ್ರೆ ಸ್ವಲ್ಪ ಕಾಳುಮೆಣಸು, ಒಂದು ಐದರಿಂದ ಆರು ಕಾಳುಮೆಣಸನ್ನು ನಿಮ್ಮ ಕಾಲಡಿಗೆ ಇಟ್ಕೊಂಡು ನೀವು ದಾಟಿ, ಅದನ್ನು ತುಳಿದ್ಬಿಟ್ಟು ನೀವು ದಾಟ್ಕೊಂಡು ಹೋಗಿ, ಖಂಡಿತ ನಿಮ್ಮ ಕೆಲಸಗಳಾಗತ್ತೆ. ಅದಾದ ಮೇಲೆ ಅಂದರೆ ಇದಕ್ಕಿಂತ ಮುಂಚಿತವಾಗಿ ನೀವು ಎದ್ದು ಸ್ನಾನ ಗೀನ ಮಾಡಿಕೊಂಡು ದೇವರಿಗೆ ದೀಪನ ಹಚ್ಚಿ ಒಂದು ಗುರುಸ್ಥಾನಕ್ಕೆ ಹೋಗಿ ಹಳದಿ ಬಟ್ಟೆಯನ್ನು ಒಂದು ದಾನವಾಗಿ ಕೊಟ್ಟು ಬನ್ನಿ. ಯಾವುದಾದ್ರೂ ಗುರುಸ್ಥಾನ ಆಗಿರ್ಬೋದು, ಮಠ ಮಂದಿರಗಳಾಗಿರ್ಬೋದು, ಎಲ್ಲಿಗಾದರೂ ಹೋಗಿ ಒಂದು ಹಳದಿ ಬಟ್ಟೆಯನ್ನು ದಾನವಾಗಿ ಕೊಟ್ಟು ಬಂದಿದ್ದೇ ಆಗಿದ್ದಲ್ಲಿ ನಿಮ್ಮ ಕೆಲಸಗಳು ಸಕ್ಸಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಗುರುವಿನ ಒಂದು ಗುರುಬಲ ಇಲ್ಲ ಅಂತ ಹೇಳಿದ್ರೆ ನಮಗೆ ಖಂಡಿತ ಯಾವ ಒಂದು ಕೆಲಸಗಳು ಕೂಡ ಆಗೋದಿಲ್ಲ. ಗುರುವಿನ ಗುಲಾಮನಾಗುವ ತನಕ ಸಿಗುವುದಯ್ಯ ಮುಕುತಿ ಅಂತ ಒಂದು ಇದೇ ಇದೆ. ಹಾಗಾಗಿ ಗುರುವಿನ ಗುಲಾಮನಾಗಬೇಕು ನಾವು. ಗುರುವಿನ ಗುಲಾಮನಾದಾಗಲೇ ನಮಗೆ ಸಿಗುವುದು ಒಂದು ಮುಕ್ತಿ. ಆ ಒಂದು ಕೆಲಸಗಳೆಲ್ಲನೂ ಕೂಡ ಆಗಬೇಕು ಅಂತ ಹೇಳಿದ್ರೆ ನೀವು ಇದನ್ನು ಮೂರು ಒಂದು ಇದನ್ನು ಮಾಡಲೇಬೇಕಾಗತ್ತೆ. ನೀವು ಗುರುವಿನ ಸ್ಥಾನಕ್ಕೆ ಹೋಗಿ ಯಾವುದಾದ್ರೂ ಮಠಗಳಾಗಿರ್ಬೋದು ಅಥವಾ ಸಾಯಿಬಾಬಾ ಮಂದಿರ ಆಗಿರ್ಬೋದು, ಇಲ್ಲಾಂದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಗಳಾಗಿರ್ಬೋದು ಅಥವಾ ಮಠ ಮಂದಿರಗಳು ಎಲ್ಲನೂ ಕೂಡ ಇದ್ದೇ ಇರುತ್ತೆ. ಎಲ್ಲ ಒಂದು ಪ್ಲೇಸಲ್ಲೂ ಕೂಡ ಗುರುವಿನ ಸ್ಥಾನ ಅನ್ನೋದು ಇದ್ದೇ ಇರುತ್ತೆ. ಅಲ್ಲಿ ಹೋಗಿ ಹಳದಿ ಬಟ್ಟೆನ ನೀವು ದಾನವಾಗಿ ಕೊಟ್ಟು ನೀವು ಕೈ ಮುಕ್ಕೊಂಡು ನಿಮ್ಮ ಮನಸ್ಸಲ್ಲಿರೋ ಕೋರಿಕೆನ ಹೇಳ್ಕೊಂಡು ಬಂದು ನೀವು ಕೆಲಸಕ್ಕೆ ಹೊರಡಿ ನೋಡಿ, ಎಷ್ಟು ಸಲೀಸಾಗಿ ನಿಮ್ಮ ಕೆಲಸ ಅವತ್ತೇ ಮುಗ್ದೋಗುತ್ತೆ. ಇದು ಪಕ್ಕ ಹಂಡ್ರೆಡ್ ಪರ್ಸೆಂಟ್. ಬೇಕಿದ್ದರೆ ನೀವು ಪರೀಕ್ಷೆ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ.
ಖಂಡಿತ ಈ ಒಂದು ಕೆಲಸ ಆಗೇ ಆಗತ್ತೆ. ಹಾಗಾಗಿ ನಿಮಗೆ ಕೆಲಸದಲ್ಲಿ ಅಡಚಣೆ ಆಗಿರ್ಬೋದು, ಯಾವುದೇ ಒಂದು ಪ್ರತಿಯೊಂದು ಕೆಲಸ, ಒಂದು ಕಾರ್ ತೊಗೊಳೋದಕ್ಕಾಗಿರ್ಬೋದು, ಪದೇ ಪದೇ ಹೋಗ್ತೀರಾ ಮತ್ತು ವಾಪಸ್ ಬರ್ತೀರಾ, ಕೆಲಸಗಳಾಗ್ತಾನೆ ಇರಲ್ಲ, ಅಡಚಣೆ ಅನ್ನೋದು ಕೈಯಲ್ಲಿ ದುಡ್ಡಿರುತ್ತೆ ಬಟ್ ಯಾವುದನ್ನು ಕೂಡ ಮಾಡೋಕ್ಕಾಗ್ತಾರಲ್ಲ. ಇಲ್ಲ ಕೆಲವೊಂದು ಸಲ ಕೈಯಲ್ಲಿ ದುಡ್ಡೇ ಇರೋದಿಲ್ಲ, ಕೆಲಸಕ್ಕೆ ಏನಾದರೂ ಆಗಲಿ ಅಂತ ಧೈರ್ಯ ಮಾಡ್ಕೊಂಡು ಹೋಗಿರ್ತೀರ, ಆ ಕೆಲಸಗಳು ಕೂಡ ಆಗೋದಿಲ್ಲ. ಈ ಥರ ನಾನಾ ರೀತಿ ಸಮಸ್ಯೆಗಳನ್ನು ನೀವು ಪಡ್ಕೊಳ್ಬೇಕು, ಒಂದು ಒಳ್ಳೆ ದಾರಿಯನ್ನು ಹುಡ್ಕೊಳ್ಬೇಕು ಅಂತ ಹೇಳಿದ್ರೆ ಖಂಡಿತ ಈ ಒಂದು ತಂತ್ರನ ಮಾಡಿ ನೋಡಿ, ನಿಮಗೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗತ್ತೆ. ಗುರುವಿನ ಸ್ಥಾನಕ್ಕೆ ಹೋಗಿ ಹಳದಿ ಕೆಂಪು ಬಟ್ಟೆ ಅಥವಾ ಹಳದಿ ಬಟ್ಟೆನ ನೀವು ದಾನ ಮಾಡಿ, ಹಳದಿ ಬಟ್ಟೆನೇ ಆಗಬೇಕು, ಕೆಂಪು ಬಟ್ಟೆ ಬೇಡ, ಹಳದಿ ಬಟ್ಟೆನ ದಾನ ಕೊಟ್ಟು ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ನೀವು ಹೊರಡೋಕ್ಕಿಂತ ಮುಂಚಿತವಾಗಿ ಕಾಳುಮೆಣಸನ್ನು ಕಾಲಡಿಗಿಟ್ಟು ಅದನ್ನು ತುಳಿದ್ಬಿಟ್ಟು ಆಚೆ ಹೋಗಿ ಕೆಲಸನ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಕೈಯಲ್ಲಿರೋವಷ್ಟು ಅಕ್ಕಿನ ತಗೊಳ್ಳಿ, ನಿಮ್ಮ ಹಿಡಿ ಒಂದು ಕೈ ಹಿಡಿ ಏನು ಬರುತ್ತೆ ಆ ಒಂದು ಹಿಡಿ ಅಕ್ಕಿನ ತಗೊಂಡು ಅದನ್ನು ನೀವು ಬೇವಿನ ಮರದಡಿಗೆ ಹಾಕಿದ್ರಿ ಅಂತ ಹೇಳಿದ್ರೆ ಖಂಡಿತ ನಿಮ್ಮ ಕೆಲಸಗಳು ಪಕ್ಕಾ ಆಗತ್ತೆ. ಬೇವಿನ ಮರದಡಿಗೆ ಯಾರೂ ಗೊತ್ತಿಲ್ಲದೆ ಇರೋ ಥರ ನಿಮ್ಮ ಕೆಲಸಗಳನ್ನು ಮಾಡ್ಕೊಂಡಿದ್ದೇ ಆಗಿದ್ದಲ್ಲಿ ಪಕ್ಕ ನಿಮ್ಮ ಕೆಲಸಗಳು ಆಗತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಪಕ್ಕ ಮಾಡ್ತಾ ಹೋಗಿ, ಖಂಡಿತ ನಿಮ್ಮ ಕೆಲಸಗಳು ಈಡೇರುತ್ತೆ. ನಿಮ್ಮ ಕೆಲಸಗಳೆಲ್ಲನೂ ಕೂಡ ಸಲೀಸಾಗಿ ಆಗಬೇಕು ಅಂದರೆ ನೀವು ಇದನ್ನು ಮಾಡಲೇಬೇಕಾಗತ್ತೆ. ಗು ನಾನು ಹೇಳಿದ್ನಲ್ಲ, ಗುರುವಿನ ಸ್ಥಾನ ಅನ್ನೋದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಗುರುಬಲ ಇಲ್ಲ ಅಂತ ಹೇಳಿದ್ರೆ ನಮಗೇನೂ ಕೂಡ ಆಗೋದಿಲ್ಲ. ನಾವು ತುಂಬ ಸಲ ನಾನು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಗುರು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಜೀವನದಲ್ಲಿ ಅಂತ. ಗುರುವಿನ ಸ್ಥಾನನ ನಾವು ಎಷ್ಟು ಒಂದು ಇದನ್ನು ಮಾಡ್ತೀವೋ ಅಷ್ಟು ನಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ನಾವು ಪ್ರತಿ ಗುರುವಾರ ಪ್ರತಿ ಗುರುವಾರ ಆದರೆ ನೀವು ಗುರುವಿನ ಸ್ಥಾನಕ್ಕೆ ಹೋಗಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ಪ್ರಾರ್ಥನೆನ ಮಾಡ್ಕೊಂಬನ್ನಿ. ನಿಮ್ಮ ಮನಸ್ಸಲ್ಲಿರೋದೆಲ್ಲನೂ ಕೂಡ ಹೇಳ್ಕೊಂಡು ಬನ್ನಿ. ಖಂಡಿತ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ನೀವು ಕಂಡೇ ಕಾಣ್ತೀರಾ. ಯಾವುದೇ ಒಂದು ಕೆಲಸನ ಮಾಡಬೇಕು ಅಂತ ಹೇಳಿದ್ರೆ ಗುರುವಿನ ಬಲ ಅಧಿಕವಾಗಿರುತ್ತೆ. ನಮಗೆ ಗುರುಬಲ ಇಲ್ಲ ಅಂತ ಹೇಳಿದ್ರೆ ಯಾವ ಒಂದು ಕೆಲಸನೂ ಕೂಡ ಆಗೋದಿಲ್ಲ. ಹಾಗಾಗಿ ಗುರುವಿನ ಸ್ಥಾನ ಅನ್ನೋದು ತುಂಬಾ ಪವಿತ್ರವಾಗಿರ್ತಕ್ಕಂಥದ್ದು. ನೀವು ಅಲ್ಲಿ ಹೋಗಿ ಒಂದು ನೆಗೆಟಿವ್ ಎನರ್ಜಿ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಮೈಂಡನ್ನು ತುಂಬಿಕೊಳ್ಳುತ್ತೆ. ಒಂದು ಏನೋ ಒಂಥರ ಉತ್ಸಾಹ ಬರುತ್ತೆ, ನಮ್ಮಲ್ಲಿ ಧೈರ್ಯ ಬರುತ್ತೆ ಅಂತಲೇ ಹೇಳ್ಬೋದು. ಒಂದು ಕೆಲಸಗಳಾಗಲ್ಲ ಅನ್ನೋದು ಕೂಡ ಆಗತ್ತೆ. ಬೇಕಿದ್ರೆ ಪರೀಕ್ಷೆ ಮಾಡಿ ನೋಡಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಇದನ್ನು ಮಾಡೇ ನೋಡಿ, ನಿಮಗೆ ಖಂಡಿತ ಒಳ್ಳೆಯದಾಗತ್ತೆ ಅಂತ ಹೇಳ್ತಿದ್ದೀನಿ. ನಿಮ್ಮ ಬಲಗೈಯಲ್ಲಿ ಒಂದು ಹಿಡಿ ಅಕ್ಕಿನ ತೊಗೊಂಡೋಗಿ ಬೇವಿನ ಮರದ ಕೆಳಗಡೆ ಯಾರೂ ನೋಡದೇ ಇರೋ ಹಾಗೆ ನೀವು ಹಾಕಿ ಬಂದಿದ್ದೇ ಆಗಿದ್ದಲ್ಲಿ ನಿಮಗೆ ಒಂದು ಆಗುವಂಥ ಕೆಲಸಗಳು ಕೂಡ ಖಂಡಿತ ಆಗುತ್ತೆ. ನೀವು ಹೊರಡೋಕ್ಕಿಂತ ಮುಂಚಿತವಾಗಿ ಕಾಳುಮೆಣಸನ್ನು ತುಳಿದು ಮುಖ್ಯ ದ್ವಾರದ ಬಾಗಿಲಿಂದ ಹೋಗ್ತಿದ್ದೀನಿ ಅಂತ, ಕೆಲಸಕ್ಕೆ ಹೋಗ್ತಿದ್ದೀನಿ ಅಂತ ಕೆಲಸಕ್ಕೆ ಅಂತ ಹೇಳೋದಾದರೆ ಆ ಒಂದು ಕಾಳುಮೆಣಸನ್ನು ತುಳಿದ್ಬಿಟ್ಟು ಹೋಗಿ ಅದನ್ನು ಲಾಸ್ಟಲ್ಲಿ ಅಂದರೆ ನಿಮ್ಮ ಮನೇಲಿ ಇರತಕ್ಕಂಥವ್ರು ಅದನ್ನು ತೆಗೆದುಬಿಟ್ಟು ನಡೋ ರೋಡಿಗಾಗಿರ್ಬೋದು ಅಥವಾ ಡಸ್ಟ್ಬಿನ್ನಿಗಾಗಿರ್ಬೋದು ಹಾಕಿದ್ರೆ ಅದು ನಿಮ್ಮ ಕೆಲಸಗಳೆಲ್ಲನೂ ಕೂಡ ಸಕ್ಸಸ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನ ಕಮೆಂಟ್ ಮಾಡ್ತೀರಾ ಕಾಳುಮೆಣಸನ್ನು ಏನು ಮಾಡಬೇಕು ಅಂತ. ನೀವು ಹೊರಡಿದ್ದಾದ ತಕ್ಷಣವೇ ಅದನ್ನು ಕಸ ಗುಡಿಸ್ಬಿಟ್ಟು ಹೊರಗಡೆ ನೀವು ಹೇಗೆ ಕಸದ ಬುಟ್ಟಿಗೆ ಹಾಕ್ತೀರೋ ಆ ಥರ ಹಾಕಿದ್ರೆ ಆಯಿತು. ಅದನ್ನು ನೀವು ಮಾಡ್ಕೊಳ್ತಾ ಬನ್ನಿ, ಖಂಡಿತ ನಿಮ್ಮ ಒಂದು ಒಳ್ಳೆಯ ಕೆಲಸಗಳು ಸಕ್ಸಸ್ ಕಂಡೇ ಕಾಣ್ತೀರ. ಬೆಳ್ಳುಳ್ಳಿಯನ್ನು ಜೇಬಿನಲ್ಲಿ ಇಟ್ಕೊಂಡೋಗಿ, ಯಾಕೆ ಅಂತ ಹೇಳಿದ್ರೆ ನಾನಾ ಒಂದು ದೃಷ್ಟಿಗಳು ನಿಮ್ಮ ಮೇಲೆ ಬಿದ್ದಿರುತ್ತೆ. ನೀವು ಹೊರಡ್ಬೇಕಾದ್ರೆ ಅಯ್ಯೋ ಎಲ್ಲಿಗೋ ಹೋದರು, ಯಾವ ಕೆಲಸಕ್ಕೆ ಹೋದರು ಅನ್ನೋ ಥರ ಸುತ್ತಮುತ್ತ ಕಣ್ಣುಗಳು ಕಾಣ್ತಾ ಇರುತ್ತೆ. ಆ ಒಂದು ಕಣ್ಣುಗಳು ಎಲ್ಲನೂ ಕೂಡ ನಾಶ ಆಗಬೇಕು. ಆ ಒಂದು ಕಣ್ಣುಗಳ ದೃಷ್ಟಿ ನಮ್ಮ ಮೇಲೆ ಬೀಳೋದು ಕಡಿಮೆ ಆಗಬೇಕು ಅಂತ ಹೇಳಿದ್ರೆ ಒಂದು ಬೆಳ್ಳುಳ್ಳಿ ಎಸಳನ್ನು ನೀವು ಜೇಬಿನಲ್ಲಿ ಅಥವಾ ನಿಮ್ಮ ಪರ್ಸಲ್ಲಿ ಯಾವುದಾದ್ರೂ ಒಂದು ಇದರಲ್ಲಿ ನೀವು ಇಟ್ಕೊಂಡೋಗಿ, ಯಾವ ಒಂದು ಕಣ್ಣು ದೃಷ್ಟಿನೂ ಸಹ ಬೀಳಲ್ಲ. ನೀವು ಹೋಗಿರ್ತಕ್ಕಂತಹ ಕೆಲಸಗಳು ಸಲೀಸಾಗಿ ಆಗತ್ತೆ. ಇದೆಲ್ಲನೂ ಕೂಡ ನೀವು ಮಾಡ್ತಾ ಬಂದಿದ್ದೇ ಆಗಿದ್ದಲ್ಲಿ ನಿಮಗೆ ಒಂದು ಗುರುವಿನ ಅನುಗ್ರಹ ಅನ್ನೋದು ಖಂಡಿತ ಸಿಗತ್ತೆ. ನೀವು ಯಾವುದಾದ್ರೂ ಒಂದು ದೊಡ್ಡ ದೊಡ್ಡ ಕೆಲಸಗಳಿಗೆ ಕೈ ಹಾಕ್ತಿದ್ದೀರಾ ಅಂತ ಹೇಳಿದ್ರೆ ಖಂಡಿತ ಗುರುವಿನ ಅನುಗ್ರಹ ಬೇಕು. ಗುರುಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಹಳದಿ ಬಟ್ಟೆ ನಿಮಗೆ ಒಂದು ಮೀಟ್ರ್ ಆಗಿರ್ಬೋದು, ಎರಡು ಮೀಟ್ರ್ ಆಗಿರ್ಬೋದು, ನಿಮ್ಮ ಶಕ್ತಿಗನುಸಾರವಾಗಿ, ಇಲ್ಲ ಬೇಡ ಒಂದು ಬ್ಲೌಸ್ ಪೀಸ್ ಥರ ಬರುತ್ತೆ, ಒಂದು ಎಂಬತ್ತು ಸೆಂಟಿಮೀಟ್ರು ಗು ಒಂದು ಹಳದಿ ಬಟ್ಟೆನ ತಗೊಂಡೋಗಿ ನೀವು ಗುರುವಿನ ಸ್ಥಾನದಲ್ಲಿಟ್ಟು ನಿಮ್ಮ ಮನಸ್ಸಲ್ಲಿರುವಂಥ ಕೋರಿಕೆಗಳನ್ನು ಕೇ ಹೇಳ್ಕೊಂಡು ಬನ್ನಿ. ಖಂಡಿತ ನೀವು ತಿರುಗಿ ದಿವಸ ನೀವು ಹೋಗಿ ಅವತ್ತೇನೇ ನೀವು ಕೆಲಸಗಳನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಗುರುವಿನ ಅನುಗ್ರಹ ನಿಮಗೆ ಸಿಕ್ಕೇ ಸಿಗುತ್ತೆ. ಕೋರ್ಟ್ ಜಯಗಳಾಗಿರ್ಬೋದು, ಕೋರ್ಟಲ್ಲಿ ನಮಗೆ ನ್ಯಾ ಎಷ್ಟೋ ದಿನದಿಂದ ಕೋರ್ಟಲ್ಲಿ ನಮಗೆ ಕೇಸಿದೆ, ಅದು ಸಕ್ಸಸ್ ಆಗ್ತಿಲ್ಲ ಅನ್ನೋರು ಕೂಡ ನೀವು ಈ ಥರ ಒಂದು ಕೆಲಸಗಳನ್ನು ಮಾಡಿ ನೋಡಿ. ಯಾವುದೇ ಒಂದು ಕೆಲಸಗಳು ಕೈ ಹಿಡಿತಾ ಇಲ್ಲ, ಏನೇ ಕೆಲಸಗಳನ್ನು ಮಾಡಿದರೂ ಕೂಡ ಅಡಚಣೆಗಳು ಅಂತ ಹೇಳಿದ್ರೆ ಖಂಡಿತ ಈ ಒಂದು ಕೆಲಸವನ್ನು ಮಾಡಿ ನೋಡಿ, ಒಳ್ಳೆಯದಾಗತ್ತೆ. ಶುಭವಾಗಲಿ, ಒಳ್ಳೆಯದಾಗಲಿ. ಧನ್ಯವಾದ.